ವೀಕ್ಷಕರೇ ನಮಸ್ತೆ. ಇವತ್ತು ನಾನು ಮಾತಾಡ್ಬೇಕು ಅನ್ಕೊಂಡಿರೋ ವಿಚಾರ ಬ್ಯಾಂಕ್ ಬಗ್ಗೆ, ಬ್ಯಾಂಕಿನ ಫೈನಾನ್ಷಿಯಲ್ ಮ್ಯಾಟರ್ ಬಗ್ಗೆ, ಬ್ಯಾಂಕ್ ಅಲ್ಲಿ ನಾವು ದುಡ್ಡು ಇಟ್ಟರೆ ಯಾವ ತರ ಸೇಫ್ಟಿ ಇದೆ ಅನ್ನೋದ್ರ ಬಗ್ಗೆ. ಸೇಫ್ಟಿ ಇಲ್ಲ ಅನ್ನೋದಕ್ಕೂ ಸಾಕ್ಷಿ ಸಮೇತ ನಾನು ನಿಮ್ ಮುಂದೆ ಇಡ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ ಬಂಧುಗಳೇ. ಇದಾಗಿದ ವಿಚಾರ ಬೇರೆ ಯಾರ್ದು ಅಲ್ಲ, ನಮ್ಮ ತೀರಾ ಹತ್ರದವ್ರದ್ದು, ನಮ್ಮ ಇಡೀ ಸಮಾಜಕ್ಕೆ ಗೊತ್ತಾಗ್ಬೇಕು, ಪ್ರತಿ ಒಬ್ರಿಗೂ ಗೊತ್ತಾಗ್ಬೇಕು. ನಿಮ್ಮ ದುಡ್ಡಿಗೆ ನೀವೇ ಜವಾಬ್ದಾರರಾಗಿರ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದೀನಿ ಈ ವಿಡಿಯೋನ. ಇದಕ್ಕಿಂತ ಮುಂಚೆ ಒಂದು ಶಾರ್ಟ್ ಕ್ಲಿಪ್ಪಿಂಗ್ ಗಳನ್ನ ಹಾಕ್ತೀನಿ, ಅದನ್ನ ಅಬ್ಸರ್ವ್ ಮಾಡಿ ಪೂರ್ತಿ.
ಈ ಅವತ್ತೇ 27/1/2023ರಲ್ಲಿ ಕ್ಯಾಶ್ ಡ್ರಾ ಮಾಡಿದ್ರೆ ಈ ಚೆಕ್ ಬುಕ್ ಚೆಕ್ ಹಾಕ್ಬಿಟ್ಟು 5 ಲಕ್ಷ ಮಾತ್ರ. ಅದು ಚೆಕ್ ನಂಬರ್ ನೋಡಿ ಇಲ್ಲದು ಮುಂದೆ ಯಾವ
ಕೊಟ್ಟ ಬರ್ಕೊಡ್ಲ ಫೋಟೋ ಕೊಡಿ.
ಅವು ಯಾವ ಇಲ್ಲ ಕೇಳಿ.
ಎರಡು ಅಲ್ವಾ?
ಅವ್ ಯಾವಲ್ಲ ಅವ್ ಅಲ್ದಲ್ಲೇ ಇವಾಗ ಎಷ್ಟು
ಇವ್ರು ರಾತ್ರಿ ಕುತ್ಕೊಂಡು 12 ಗಂಟೆ
ನಮ್ಮ ಆಡಿಟ್ರು, ನಾನು, ನಮ್ಮ ರೈಟರು.
ನೋಡಿದ್ರಿ ಅಲ್ವಾ ಈಗ? ಸೊ ಕ್ಲಿಪ್ಪಿಂಗ್ ಅಲ್ಲಿ ಏನೋ ಒಂದ್ ಸ್ವಲ್ಪ ಕಾಂಟ್ರವರ್ಸಿ ಆಗಿದೆ ಬ್ಯಾಂಕ್ ಅಲ್ಲೂ, ಕಸ್ಟಮರ್ಗೂ ಮತ್ತೆ ಬ್ಯಾಂಕ್ಗೂ ಕಾಂಟ್ರವರ್ಸಿ ಆಗಿದೆ ಅನ್ನೋದು ಕ್ಲೀನ್ ಆಗಿ ಗೊತ್ತಾಗ್ತಾ ಇದೆ. ಏನಾಗಿದೆ ಅನ್ನೋದು ಹೇಳ್ತಾ ಹೋಗ್ತೀನಿ ನೋಡಿ ಬಂಧುಗಳೇ. ಸೊ ಇಲ್ಲಿ ಎಲ್ಲ ಅಮೌಂಟ್ ಅನ್ನು ಕೂಡ ಟ್ರಾನ್ಸಾಕ್ಷನ್ AXIS ಬ್ಯಾಂಕ್ ಅಲ್ಲಿ ಇಟ್ಕೊಂಡಿದ್ರು. ಇದು ನನ್ನ ಅಕ್ಕಪಕ್ಕ ಆಗಿರೋ ಬ್ಯಾಂಕ್ ಅಲ್ಲಿ, ನನ್ನ ಹತ್ರದಲ್ಲಿ ಆಗಿರೋ ಬ್ಯಾಂಕ್ ಅಲ್ಲಿ ನಾನು ಹೇಳ್ತಿರೋದು ಇದು. AXIS ಬ್ಯಾಂಕ್ ಅಲ್ಲಿ ಇಟ್ಕೊಂಡಿದ್ರು. BM road ಅಲ್ಲಿ ಇರೋ ಮೈನ್ ಬ್ರಾಂಚ್ AXIS ಬ್ಯಾಂಕ್ ಅಲ್ಲಿ ಎಲ್ಲಾ ಟ್ರಾನ್ಸಾಕ್ಷನ್ ನಡೆಸ್ತಾ ಇದ್ರು. ಕರೆಂಟ್ ಅಕೌಂಟ್, ಸೇವಿಂಗ್ಸ್ ಅಕೌಂಟ್ ಎಲ್ಲಾ ಕೂಡ, ಅವ್ರ ಹೆಂಡತಿದಾಗ್ಲಿ ಎಲ್ಲಾದು ಕೂಡ ಅದೇ ಅಕೌಂಟ್ ಅಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ರು. ಅವ್ರ ಹೆಂಡತಿಗೆ ಅಂತ ಸೇವಿಂಗ್ಸ್ ಅಕೌಂಟ್ ಮಾಡ್ಬಿಟ್ಟು ಒಂದ್ 30 ಲ್ಯಾಕ್ಸ್ ಅಮೌಂಟ್ ನ ಯಾವ್ದೋ ಒಂದು ಕೆಲಸಕ್ಕೆ ಅಂತ ಬಿಟ್ಕೊಂಡಿದ್ರು, ಈ ಟೈಮಲ್ಲಿ ಮಾಡ್ಲಿಕ್ಕೆ ಅಂತ. 3.5 ಇಯರ್ಸ್ ಇಂದ 30 ಲ್ಯಾಕ್ಸ್ ಹಾಗೆ ಒಂದೊಂದ್ ಸ್ವಲ್ಪ ಅಮೌಂಟ್ ಹಾಕ್ತಾ ಹಾಕ್ತಾ ಅಮೌಂಟ್ ಅನ್ನ ಬಿಟ್ಕೊಂಡಿದ್ರು. ಸೊ ಈ ಅಮೌಂಟ್ ಅನ್ನ ನಾಳೆ ಹೋಗಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರೆ, ನಿನ್ನೆ ಹೋಗಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರೆ ಅಮೌಂಟ್ ಇಲ್ಲ ಅಂತ ಹೇಳ್ತಾ ಇದಾರೆ. ಆಮೇಲೆ ಹೋಗಿ ಪಾಸ್ಬುಕ್ ತಗೊಂಡೋಗಿ ಎಂಟ್ರಿ ಹಾಕ್ಸಿ ಸ್ಟೇಟ್ಮೆಂಟ್ ಎಲ್ಲ ಲೀಸ್ಟ್ ತಗೊಂಬಂದು ಮನೇಲಿ ಬಂದ್ಬಿಟ್ಟು ನೈಟ್ ಎಲ್ಲಾ ಸ್ಟಡಿ ಮಾಡಿ ವರ್ಕೌಟ್ ಮಾಡ್ಬಿಟ್ಟು ಚೆಕ್ ಮಾಡಿದ್ರೆ ಅಮೌಂಟ್ ಇವ್ರು ಹಾಕಿದ್ದಾರೆ, ಬಟ್ ರಿಸೀವ್ ಮಾಡಿಲ್ಲ, ತೆಗೆದಿಲ್ಲ. ಇವರು ಕ್ರೆಡಿಟ್ ಮಾಡಿದ್ದಾರೆ, ಡೆಬಿಟ್ ಮಾಡಿಲ್ಲ. ಕಸ್ಟಮರ್ ಕಡೆಯಿಂದ ಡೆಬಿಟ್ ಆಗಿಲ್ಲ, ಬಟ್ ಡೆಬಿಟ್ ಆಗಿದೆ. ಬ್ಯಾಂಕ್ ಅಲ್ಲಿ ಇರೋ ವರ್ಕರ್ ಕಡೆಯಿಂದ ಡೆಬಿಟ್ ಆಗಿದೆ, ಮ್ಯಾನೇಜರ್ ಕಡೆಯಿಂದ ಡೆಬಿಟ್ ಆಗಿದೆ, ವಿನೀತಾ ಅನ್ನೋ ಮ್ಯಾನೇಜರ್ ಕಡೆಯಿಂದ ಡೆಬಿಟ್ ಆಗಿದೆ. ಡೆಬಿಟ್ ಆಗಿರೋ ವಿಚಾರನೂ ಕೂಡ ಬ್ಯಾಂಕ್ ಅವರಿಗೆ ಜನವರಿ 1, 2024ರಲ್ಲಿ ಗೊತ್ತಾಗಿದೆ. ಅಲ್ಲಿಂದ ಇಲ್ಲಿ ಗಂಟ ಕಸ್ಟಮರ್ಗೆ ಇಂಟಿಮೇಟ್ ಮಾಡಿಲ್ಲ. ಎಷ್ಟು ಡೆಬಿಟ್ ಆಗಿದೆ ಅಂತ ಹೇಳ್ತೀನಿ ಕೇಳಿ. ಇಡೀ ಹಾಸನಲ್ಲಿ 2.25 ಕೋಟಿ ಡೆಬಿಟ್ ಆಗಿದೆ. ನಮ್ಮ ಆತ್ಮೀಯರದು 26 ಲಕ್ಷ, 27 ಲಕ್ಷ ಡೆಬಿಟ್ ಆಗಿದೆ. ಅಷ್ಟು ಅಮೌಂಟ್ ಡೆಬಿಟ್ ಆಗಿದೆ.
ಬರೀ ಉಗಾದಿ ಹಬ್ಬದ ಸೀರೆ.
ಕೊಡ್ಸಕ್ಕಲ್ಲ ನಾನು. ನಿಜವಾಗ್ಲೂ 10-10 ರೂಪಾಯಿ ಹಿಂದೆ ಮುಂದೆ ನೋಡ್ತೀನಿ ನಾನು. ನಾವು ತಿನ್ನಲ್ಲ, ಒಂದು ಟೂರ್ ಹೋಗಿಲ್ಲ ನಾನು. BMTC 9 ವರ್ಷ ಜೀವನ ಮಾಡಿ ನನ್ನ ಮಕ್ಕಳ ಹೆಸರು ಉಳಿಸ್ಬೇಕು ಅಂತ 9 ವರ್ಷ BMTC driver ನಾನು.
ಸರ್, ಇದು ಗೌರ್ಮೆಂಟ್ ಡ್ರೈವರ್ ಸರ್ ಇವರು. ಗೌರ್ಮೆಂಟ್ ಡ್ರೈವರು ದುಡ್ಡು ಸಾಲಲ್ಲ ನನಗೆ, ಇದು ಸಾಲದಿಲ್ಲ ಅಂದ್ಬಿಟ್ಟು ಬಿಸ್ನೆಸ್ ಮಾಡಕ್ ನಿಂತಿರೋದು.
ಆ ಸಾಲ ಬಂದು ಹಗಲು ಕಷ್ಟಪಟ್ಟು ಬಂದವ ನಾನು, ಗೊತ್ತಾ?
ಗೌರ್ಮೆಂಟ್ ಡ್ರೈವರು ಬಿಸ್ನೆಸ್ ಮಾಡಕ್ ಬಂದ್ ನಿಂತಿರೋದು.
ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ.
ನಾವು 10 ರೂಪಾಯಿ ನಮ್ಮ ಇವತ್ತವರೆಗೆ ನಾವು ಟೂರ್ ಹೋದಲ್ಲ ಅಂದ್ರೆ
ಸರ್, 1 ರೂಪಾಯಿ ಆದ್ರೂ ಅದು ಕಸ್ಟಮರ್ ದುಡ್ಡು ಅಲ್ಲ ಸರ್ ಅದು.
ಸರ್, ರೂಪಾಯಿ 1 ರೂಪಾಯಿ ಆದ್ರೆ ಕಸ್ಟಮರ್ ದುಡ್ಡೇ ಸರ್.
1 ರೂಪಾಯಿ ಆಗಲಿ ಕಸ್ಟಮರ್ ದುಡ್ಡು, ಹೌದು
ನಾವು ಹೇಳ್ತಿರೋದು ಒಂದೇ ಸರ್, ಇವ್ರಿಗೆ ಏನ್ ನಾವು ಬರ್ಕೊಡ್ಬೇಕು ಅದನ್ನ ಬರ್ಕೊಡ್ತೀವಿ ಸರ್. ಬರ್ಕೊಟ್ಟು ಆದ್ಮೇಲಿಂದ ನಿಮ್ ಪ್ರೊಸೀಜರ್ ನಮಗ್ ಕೊಡ್ಬೇಕಲ್ಲ ಸರ್ ನಮ್ಗೆ.
ಸರ್. ಈಗ ಬರ್ಕೊಟ್ಟಿಗೆ ಅಕ್ನಾಲೇಜ್ಮೆಂಟ್ ಕೊಡ್ತಾರೆ.
ಹಾ.
ಅದಾದ್ಮೇಲೆ ಇಮಿಡಿಯೇಟ್ ಆಗಿ ನಾವು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡ್ತೀವಿ. ಅವ್ರು ಬಂದು
24 ಗಂಟೆ ಅಂತ ಆಗಲಿ, 24 ಗಂಟೆ ಒಳಗೆ ನನಗೆ ಆಗಲ್ಲ ಅಂತಂದ್ರೆ ನಾವು ಲೀಗಲ್ ಆಕ್ಷನ್ ತಗೋತೀವಿ ಅಂದ್ರೆ
ಇಲ್ಲ ಅಂದ್ರೆ ಏನಿದೆ ಅದ್ ಮಾಡು. ಈಗ ಸರ್
ಸರ್, 24 ಅವರ್ಸ್ ಅಲ್ಲಿ ಇನ್ವೆಸ್ಟಿಗೇಷನ್ ಟೀಮೇ ಬರ್ಬೇಕು ಸರ್
ಅದು ಅವ್ರಿಷ್ಟ, ಅವ್ರು ಏನಾದ್ರು ಮಾಡ್ತಾರೆ.
ಸರ್
ನಮಗೆ.
ನಮಗೆ ನಮ್ಮದ್ ನಾವು ಬರೀಲಿ, ನಮ್ಮದ್ ನಾವು ಬರೀಲಿ.
ನಾವೇನ್ ಮಾಡಕ್ಕಾಗತ್ತೆ ಸರ್ ಈಗ? ಸರ್, ಈಗ ನಾವೇ EMI miss ಆಯ್ತು ಅಂದ್ರು ಬರೀ 15,000 EMI miss ಆಯ್ತು ಅಂದ್ರೆ ಹಿಂಸೆ ಕೊಡ್ತೀರಿ.
5,000 10,000 ಅಲ್ಲ, ಹಂಗಲ್ಲ, ಈಗ 5,000 10,000 ಆಗಿದ್ರೆ ಬರ್ಲಿ ಅಂತ ಅನ್ಬೋದಿತ್ತಲ್ಲ.
ಏನ ಬೆಳಿಗ್ಗೆ EMI ಐತೆ ಅಣ್ಣ, ಬೆಳಿಗ್ಗೆ ಇಟಾಜಿ EMI ಐತೆ.
ಇಲ್ಲಿದೆಯಾ
ಅವನು EMI Hitachi EMI ಐತೆ.
ಸರ್? ಇಷ್ಟು ಟ್ರಾನ್ಸಾಕ್ಷನ್ ನಿಮ್ ಬ್ಯಾಂಕಲ್ಲಿ ಮಾಡೋರ್ಗೆ ಇವ್ರಿಗೆ ಈ ತರ ಮಾಡಬಾರ್ದು ಸರ್ ನೀವು.
ಸರ್, ಮಾಡಿದ್ದಾರೆ, ಎಂಪ್ಲಾಯ್ ಮಾಡಿದ್ದಾರೆ ಸರ್.
ಅಂದ್ರೆ ನಿಮ್ ಮೇಲೆ ನಾವು ಹೇಳಂಗಿಲ್ಲ ಸರ್. ಆಕ್ಚುಲಿ ನೀವು ಒಂದ್ ಕೆಲಸ ಮಾಡ್ಬಿಡಿ, ಈ ಒಂದು ವಿಚಾರದಿಂದ ಸೈಡ್ ಬಂದ್ಬಿಡಿ ನೀವು,
ಅಂದ್ರೆ ಬ್ಯಾಂಕ್ ಅಲ್ಲಿ ಅಷ್ಟೇ.
ಅಲ್ವಾ?
ನಾನು ಕರೆಸ್ತೀನಿ.
ಹಾ, ಅವಾಗ ಬೆಸ್ಟ್ ಅಲ್ವಾ ಅದು?
ಹೌದು.
ಈಗ ನೀವು ನಿನ್ನೆ ಬಂದ್ ಲಾಗಿನ್ ಆಗಿರೋದು ವಿಚಾರನೆ ಗೊತ್ತಿಲ್ಲ ಸರ್ ಅಂತ ನೀವ್ ಹೇಳ್ತಾ ಇದೀರಿ.
ನಾನು ನಿಜ.
ಹೌದು ಸರ್, ಯಾಕೆಂದ್ರೆ ಇವರು ಅವ್ರು 10 ಮಿನಿಟ್ಸ್ ಆದ್ಮೇಲೆ ಜಸ್ಟ್ ನಿನ್ನೆ ಬಂದು ರಿಪೋರ್ಟ್ ಮಾಡಿ ಆಗಿದ್ದಾರೆ.
ಇದು ಚೆಕ್ ನಂಬರ್ ಹಾಕ್ಬೇಕಾ?
ಯಾರು ಬರೀಬೇಕು?
ಇವ್ರು ಹಾಕ್ಬೇಕಾ?
To Axis bank.
Address ಅಂತ ಮ್ಯಾನೇಜರ್, Axis ಬ್ಯಾಂಕ್ ಅದು ಹಾಕ್ಬಿಟ್ಟು ಕ್ಲಿಯರ್ ಕಟ್ ಆಗಿ ಹಾಕಿ, ಚೆಕ್ ನಂಬರ್ಸ್,
ಟೂ
ಹೌದು, ಚೆಕ್ ನಂಬರು.
ಅಮೌಂಟ್.
ಅಲ್ಲ ಅಲ್ಲ, ಎಲ್ಲ ಹಾಕ್ತೀವಿ, ಎಲ್ಲ ಹಾಕ್ತೀವಿ.
ಸರ್, ಕೂತ್ಕೊಳ್ಳಿ, ಮುಂದೆ ಬನ್ನಿ ಇಲ್ಲಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಬನ್ನಿ.
ಇದು ಜಾಸ್ತಿ ಬರಿಬೇಕು.
ಏನಪ್ಪಾ ಇದು, ಬ್ಯಾಂಕ್ ಅಲ್ಲಿ ಸಾಕ್ಷಿ ಪೂರ್ವಕವಾಗಿ ಅಲ್ಲಿ ಇಟ್ರೆ ಸೇಫ್ಟಿ ಇರುತ್ತೆ ಅಂತ ಯೋಚನೆ ಮಾಡಿಟ್ರೆ ಇಷ್ಟೊಂದು ದುಡ್ಡು ಇಡಕ್ಕೂ ಕೂಡ ಇಷ್ಟೊಂದು ಅಪ್ಲಿಕೇಶನ್ ಕೊಡ್ತಾರೆ ಒಂದಿಷ್ಟು. ಯಾವ್ಯಾವ ಮೂಲೆಗೆ ಸೈನ್ ಮಾಡಿರ್ತೀವಿ, ಏನೇನು ಸೈನ್ ಮಾಡಿರ್ತೀವಿ ಅನ್ನೋದೇ ಗೊತ್ತಿರಲ್ಲ ಅದು ಅವರ ರೂಲ್ಸ್ ಕಂಡೀಷನ್ ಏನಿದೆ ಅನ್ಬಿಟ್ಟು. ಒಂದ್ 25 ಪೇಜ್ ಇರುತ್ತೆ, 20 ಸೈನ್ ಹಾಕ್ಸ್ಕೊಳ್ತಾರೆ. ಅಷ್ಟನ್ನು ಓದ್ಬಿಟ್ಟಂತೂ ನಾವು ಸೈನ್ ಹಾಕಿರಲ್ಲ, ನೀವು ಸೈನ್ ಹಾಕಿರಲ್ಲ ಓದ್ಬಿಟ್ಟು. ಅಷ್ಟೆಲ್ಲ ಮಾಡಿರ್ತಾರೆ, ಅಷ್ಟೆಲ್ಲ ಸೇಫ್ಟಿ ಮಾಡ್ಕೊಂಡಿರ್ತಾರೆ. ನೋಡಿದ್ರೆ ಹೋದ್ರೆ ಅಲ್ಲಿ ಅಮೌಂಟ್ ಇಲ್ಲ ಅಂತ ಹೇಳ್ತಾ ಇದಾರೆ. ಆ ಯಾವ್ದೋ ಒಂದು ವನಿತಾ ಅನ್ನೋ ಒಂದು ಅಮ್ಮ DM manager ತಗೊಂಡೋಗಿ ಆ ಕೆಸಿನೋಗೋ ಯಾಪ್ಕೊಂಡ್ ಹಾಕೊಂಡಿದ್ದಾಳೆ ಅವಳು. ಅವಳೇನಾದ್ರೂ ಮಾಡ್ಕೊಂಡಿರ್ಲಿ, ಸೇಫ್ಟಿ ಯಾರು? ಬ್ಯಾಂಕ್ ತಾನೆ. ಅದು ಕೂಡ ಕಸ್ಟಮರೇ ಅಮೌಂಟ್ ಇಲ್ಲ ಅಂತ ಹೋದಾಗ ಅವ್ರು ಹೇಳ್ತಾ ಇರೋದು. ನಾನು ಇದನ್ನ ನನ್ನ ಮ್ಯಾಟರ್ ಮಾತಾಡಕ್ ಬರ್ತಿರೋದು. ಅಫ್ಕೋರ್ಸ್ ಈ ಮ್ಯಾಟರ್ ಆಗಿದೆ ಅಲ್ವಾ, 9 ಮಂತ್ಸ್ ಬಿಫೋರ್ ಆಗಿದೆ. ಇವಳು ಮಾಡಕ್ ಸ್ಟಾರ್ಟ್ ಮಾಡಿರೋದು 2022ರಿಂದ ಈ ಹೆಣ್ಮಕ್ಳು ಮಾಡಕ್ ಸ್ಟಾರ್ಟ್ ಮಾಡಿರೋದು. ಇವಳು ಎಲ್ FIR ಆಗಿದೆ, ಕರ್ಕೊಂಡ್ ಬರ್ತಾರೆ. ಅವಾಗ ಬಂದಾಗ ನಾನು ಇನ್ವೆಸ್ಟಿಗೇಷನ್ ಹೋಗ್ತೀನಿ, ನನಗ ಒಂದ್ಸರಿ ಏನಾಗಿದೆ ಅಂತ ರಿಸರ್ಚ್ ಮಾಡಿ ನಿಮ್ ಮುಂದೆ ಇಡ್ತೀನಿ ನಾನು ಅದನ್ನ.
ತಗೊಂಡೋಗಿ ತಗೊಂಡೋಗಿ ದುಡ್ಡು 2.25 ಕೋಟಿ ಅಲ್ಲಿ ಹಾಕ್ಬಿಟ್ರೆ ಯಾರ ಅಪ್ಪನ ಮನೆ ದುಡ್ಡು? ಒಂದ್ ರೂಪಾಯಿನೂ ಖರ್ಚು ಮಾಡ್ದಾನೆ ಉಳ್ಸಿ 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 ಯಾರಿಗೋ ಒಬ್ರಿಗೋ ಯಾವ್ದೋ ಒಂದ್ ಎಮರ್ಜೆನ್ಸಿಗೋ ಒಂದ್ ಕಾರ್ ತಗೊಳಕೋ ವೆಹಿಕಲ್ ತಗೊಳಕೋ ಅಂತ ಇಟ್ಕೊಂಡಿರ್ತಾರೆ. ಇಲ್ಲ ಅಥವಾ ಪ್ರಾಪರ್ಟಿ ಮಾಡಕೋ, ಇಲ್ಲ ಮಗಳ ಮದುವೆಗೋ ಮಗನ್ ಮದುವೆಗೋ ಅಂತ ಅಮೌಂಟ್ ಇಟ್ಕೊಂಡಿರ್ತಾರೆ. ಹೋದಾಗ ಇಲ್ಲ ಅಂತ ಹೇಳಿದ್ರೆ ಏನಾಗ್ಬೇಕು ಬಂಧುಗಳೇ ಅಲ್ಲಿ? ಸರಿ ತಾನೇ ನಾನು ಹೇಳ್ತಿರೋದು? ದಯವಿಟ್ಟು ನಿಮ್ಮ ಅಕೌಂಟ್ ಅಲ್ಲಿ 1 ರೂಪಾಯಿ ಇರ್ಲಿ, 10 ರೂಪಾಯಿ ಇರ್ಲಿ, 20 ರೂಪಾಯಿ ಇರ್ಲಿ, ಎಷ್ಟ್ ಲಕ್ಷ ಇರ್ಲಿ, ಎಷ್ಟೇ ಕೋಟಿ ಇರ್ಲಿ, 3 ತಿಂಗಳಿಗೆ ಒಂದ್ಸರಿ ಹೋಗಿ ಮಿಸ್ ಮಾಡ್ದೇ ಚೆಕ್ ಮಾಡ್ಕೊಂಬನ್ನಿ. ನೀವು ಫಾರಿನ್ ಇರ್ತೀರಿ, ಅಲ್ಲಿ ಇರ್ತೀರಿ, ಸ್ಟೇಟ್ ಆಫ್ ಯಾವ್ದು ರೀಸನ್ ನಿಮಗ್ ನೀವು ತಗೊಳ್ಳೇಬೇಡಿ. ನಿಮ್ಮ ಅಮೌಂಟಿಗೆ ನೀವೇ ವಾಚ್ ಡಾಗ್ ಆಗಿ. ಬ್ಯಾಂಕಲ್ಲಿ ಇಟ್ಟುಬಿಟ್ಟಿದ್ದೀನಿ, ನಾನು ಹೋದ್ರೆ ನಾಮಿನೇಷನ್ ಇನ್ಯಾರಿಗೋ ಬರುತ್ತೆ, ಅದನ್ನು ದಯವಿಟ್ಟು ಅನ್ಕೊಂಬಿಡಿ. ಬ್ಯಾಂಕಲ್ಲಿ ಇದೆ, ಅಲ್ಲಿ ನಾಮಿನೇಷನ್ ನಾನು ಏನಾದ್ರು ಸತ್ತೋಯ್ತು ಅಂದ್ರೆ ಇನ್ಯಾರಿಗೋ ನಾಮಿನೇಷನ್ ಆಗುತ್ತೆ ಅನ್ನೋ ಯೋಚನೆಗೂ ಹೋಗ್ಬೇಡಿ. ನಿಮ್ಮ ಅಮೌಂಟ್ ನೀವು ಇರಗಂಟ, ನೀವು ಜೀವಂತವಾಗಿರಗಂಟ ದಯವಿಟ್ಟು ಹೋಗಿ ಹೋಗಿ ಚೆಕ್ ಮಾಡ್ತಾನೆ ಇರಿ, ಪಾಸ್ಬುಕ್ ಎಂಟ್ರಿ ಮಾಡಿಸ್ತಾನೆ ಇರಿ, ಸ್ಟೇಟ್ಮೆಂಟ್ ಕಾಪಿ ತಗೊಳ್ತಾನೆ ಇರಿ. ಅವಾಗ ನಿಮ್ಮ ಟ್ರಾನ್ಸಾಕ್ಷನ್ ಪ್ರೂಫ್ ಬರುತ್ತೆ. ಆಕ್ಚುಲಿ ಬ್ಯಾಂಕ್ ಅವರು ಹೇಳಿದ್ರ 9 ತಿಂಗಳಾಗಿದೆ, ಒಂದು ಪ್ರೆಸ್ ಮೀಟ್ ಮಾಡಿ ನಮ್ ಬ್ಯಾಂಕ್ ಅಲ್ಲಿ ಈ ತರ ಥೆಫ್ಟ್ ಆಗಿದೆ, ನಾವು ಬ್ಯಾಂಕು ಯಾವತ್ತು ನಿಮ್ ಜೊತೆ ಇರ್ತೀವಿ ಅನ್ನೋ ಉದ್ದೇಶಕ್ಕೆ AXIS ಬ್ಯಾಂಕ್ ಅವರು ಮುನ್ಸಿಪಾಲಿಟಿ ಅಮೌಂಟ್ ಅಲ್ಲೇ ಹೋಗುತ್ತೆ, ಹೂಡಾ ಅಮೌಂಟ್ ಅಲ್ಲೇ ಹೋಗುತ್ತೆ, KMF ಅವರ ಅಮೌಂಟ್ ಅಲ್ಲೇ ಹೋಗುತ್ತೆ, ಇಡೀ ಸೆಮಿ ಗೌರ್ಮೆಂಟ್ ಏನೇನಿದೆ ಅದು ಗೌರ್ಮೆಂಟ್ ಏನಿದೆ ಅಮೌಂಟ್ ಎಲ್ಲ ಅಲ್ಲಿ ಹೋಗಿ ಟ್ರಾನ್ಸಾಕ್ಷನ್ ಆಗ್ತಿರುತ್ತೆ. ನಾವು ಹೋಗಿ ಟ್ಯಾಕ್ಸ್ ಕಟ್ಟಬೇಕು ಮನೆದು ಅಂತ ಹೇಳಿದ್ರು AXIS ಬ್ಯಾಂಕ್ಗೆ ಹೋಗಿ ಟ್ಯಾಕ್ಸ್ ಕಟ್ಟೋದು. ಇಷ್ಟೆಲ್ಲ ಆದ್ರೂ ಕೂಡ ಸೇಫ್ಟಿ ಇಲ್ಲ ಅಂತ ಹೇಳಿದ್ರೆ ನಾವ್ ಎಲ್ಲಿ ಸೇಫ್ಟಿ ಅಂತ ಹುಡ್ಕಕ್ಕಾಗತ್ತೆ ಬಂಧುಗಳೇ? ಇದನ್ನ ಹೇಳಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಿರೋದು. ದಯವಿಟ್ಟು ನಿಮ್ ನಿಮ್ ಅಮೌಂಟ್ ಅನ್ನ ಏನಾದ್ರೂ ಮಿಸ್ ಆಗಿ ಕಟ್ ಆಗ್ತಾ ಇದೆ ಅಂತ ಹೇಳಿದ್ರು ಕೂಡ ಯಾವ ತರ ಪ್ರೊಸೀಜರ್ ಮಾಡ್ಬೇಕು ಅಂತ ಹೇಳ್ತೀನಿ ನಾನು. ನನ್ನ ನಂಬರ್ಗೆ ಅಲ್ಲಿ ಕೆಳಗಡೆ ಹಾಕಿರ್ತೀನಿ, ಬೇಕಾದ್ರೆ ಫೋನ್ ಮಾಡಿ. ನಾನು ಒಂಚೂರು ರಿಸೀವ್ ಮಾಡಿಲ್ಲ ಅಂದ್ರೆ ಇನ್ನೊಂದ್ಸರಿ ರಿಟರ್ನ್ ಮಾಡ್ತೀನಿ ಒಂದು ಹಾಫ್ ಅನ್ ಅವರ್ ಬಿಟ್ಟು. ಯಾವ ತರ ಪ್ರೊಸೀಜರು, ಹೇಗೆ ಅಮೌಂಟ್ ತಗೊಬೇಕು, ರಿವರ್ಸ್ ಹೇಗ್ ಮಾಡ್ಬೇಕು, ಬ್ಯಾಂಕ್ ಅವ್ರು ಹೇಗ್ ಮಾಡ್ತಾರೆ, ಏನ್ ಮಾಡ್ತಾರೆ, ಅದೆಲ್ಲಾನು ಹೇಳ್ತೀನಿ ನಾನು. ಈ ವಿಚಾರ ದಯವಿಟ್ಟು ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಯಾರಿಗೂ ಕೂಡ ಇನ್ ಮುಂದೆ ಅಕ್ಕಪಕ್ಕದವ್ರಿಗೂ ಆಗೋದ್ ಬೇಡ, ನಿಮ್ಗೂ ಆಗೋದ್ ಬೇಡ. ಈ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕೋದು ಕ್ಲೀನ್ ಆಗಿ ಈ ತರ ವಿಚಾರಗಳೇನಾದ್ರು ಯೂಟ್ಯೂಬ್ ಲಿಂಕ್ ಎಲ್ಲ ಇದ್ರೆ ಯೂಟ್ಯೂಬ್ ಲಿಂಕ್ ನ ಅಲ್ಲಿ ಶೇರ್ ಮಾಡಿ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ. ಈ ತರ ಆಗಿರೋ ಕೇಸ್ಗಳನ್ನ ಜನಕ್ಕೆ ಸ್ಪ್ರೆಡ್ ಆಗ್ಲಿ, ಯೂಸ್ ಆಗ್ಲಿ, ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿ. ಇಷ್ಟನ್ನ ಹೇಳ್ತಾ thank you.